ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಹಳ್ಳಣಬೆ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಹಳ್ಳಣಬೆ ಅಂದರೆ ಇದು ತೋಟಗಳಲ್ಲೆಲ್ಲ ಆಗ್ತದೆ. ಇದು ನಮ್ಮ ಕಡೆ ಇದನ್ನು ಹಳ್ಳಣಬೆ ಅಂತಾರೆ. ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಹಳ್ಳಣಬೆ. ಇದನ್ನು ತಗೊಬಂದಿದ್ವಿ. ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಕೆಳಭಾಗದಲ್ಲಿ ಮಣ್ಣು ಎಲ್ಲ ಬಂದಿರತ್ತೆ, ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಇದು ನಮ್ಮ ಕಡೆ ಎಲ್ಲ ಹಳ್ಳಣಬೆ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ಸ್ ಮಾಡಿ. ನೋಡಿ, ಹಿಂಗೆ ಇದನ್ನು ಕ್ಲೀನ್ ಮಾಡಿಕೊಂಡು ಇದರಿಂದ ರೊಟ್ಟಿ ಮಾಡ್ತೀನಿ. ನೋಡಿ, ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಳ್ಳೋದಂದ್ರೆ ಮತ್ತು ನೀರು ತಾಗ್ಸೋಕೆ ಹೋಗ್ಬೇಡಿ. ನೀರು ಆಮೇಲೆ ರೆಡಿ ಆದಮೇಲೆ ನೀರೆಲ್ಲ ಹಾಕಿ ಚೆನ್ನಾಗಿ ತೊಳಿಬೇಕು. ಈಗ ನೋಡಿ, ಕ್ಲೀನ್ ಮಾಡ್ಕೊಂಡಿದ್ದೀನಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೆಣಸು, ಬೆಳ್ಳುಳ್ಳಿ ಮತ್ತು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಹುಳಿ ಇದನ್ನು ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಳ್ತೀನಿ. ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಪೇಸ್ಟ್ ಆಗಿದೆ. ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಉಳ್ಳಾಗಡ್ಡೆನ ಚೆನ್ನಾಗಿ ಕಟ್ ಮಾಡ್ಕೊಳ್ಬೇಕು. ಎರಡು ಉಳ್ಳಾಗಡ್ಡೆ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ತಗೊಳ್ಬೇಕು. ಈಗ ನೋಡಿ, ಇದನ್ನು ಈಗ ನೀರಾಗ ನೀರಿಗೆ ಹಾಕ್ತಾಯಿದ್ದೀನಿ. ಅಣಬೆನ ನೀರಾಗ ಚೆನ್ನಾಗಿ ತೊಳ್ಕೊಳ್ಬೇಕು. ಉಳ್ಳಾಗಡ್ಡೆ ಮತ್ತು ಮಾಡಿದಂಥ ಖಾರ ಇದೆರಡನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಈಗ ಇದಕ್ಕೆ ಅಣಬೆನ ಹಾಕ್ತಾಯಿದ್ದೀನಿ. ಅಣಬೆನ ಸ್ವಲ್ಪ ನೀರಲ್ಲಿರೋದು ಸ್ವಲ್ಪ ಹಿಂಡಿ ಹಾಕಿ, ಇಲ್ಲಾಂದರೆ ನೀರು ಬಿಡ್ತಾ ಇರುತ್ತೆ. ನೋಡಿ, ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಆಯಿತು, ಹಾಕಾಗಿದೆ. ಈಗ ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಕಲಸಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಈಗ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಹಿಟ್ಟನ್ನು ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಈಗ. ಬಾಳೆಲೆ ನೋಡಿ, ಬಾಳೆಲೆ ತಂದಿಟ್ಕೊಳ್ಳಿ. ಬಾಳೆಲೆ ಕ್ಲೀನ್ ಮಾಡಿ ಅದ್ರ ಮೇಲೆ ರೊಟ್ಟಿಯನ್ನು ಹೆಚ್ಚಬೇಕು. ಹಚ್ಚಿ ರೊಟ್ಟಿಯನ್ನು ಚೆನ್ನಾಗಿ ಹಚ್ಚಿ ಆನಂತರ ಇದನ್ನು ಬೇಯಿಸ್ತಾ ಇದ್ದೀನಿ. ಬೇಯಿಸೋಕಿಟ್ಟಾವಾಗ ಅದ್ರ ಮೇಲ್ಗಡೆನೂ ಒಂದು ಬಾಳೆನ ಕವರ್ ಮಾಡಿ ಈ ಥರ ಮಾಡಿ ಕವರ್ ಮಾಡಿಬಿಟ್ಟು ಬೇಯ್ತಾ ಇದೆ. ಈಗ ಇದನ್ನು ಮುಚ್ಚಾಕ್ತೀನಿ. ಮೇಲ್ಗಡೆ ಬಾಳೆನ ತೆಗೆದುಬಿಡ್ತೀನಿ. ಈಗ ತೆಗೆದುಬಿಡಿ, ತೆಗೆದಿದ್ದೀನಿ ಮೇಲ್ಗಡೆ ಬಾಳೆನ. ಈಗ ಮತ್ತೆ ಮುಚ್ಚಾಕ್ತಾ ಇದ್ದೀನಿ. ಮುಚ್ಚಾಕ್ಬಿಟ್ಟು ಈ ಬಾಳೆ ಎಲೆನೂ ತೆಗಿತೀನಿ. ಈಗ ತೆಗೆದಿದ್ದೀನಿ. ಈಗ ಈ ಬಾಳೆ ಎಲೆನೂ ಚೆನ್ನಾಗಿ ಬೇಯಬೇಕು ಅದು. ಮತ್ತು ಮುಚ್ಚಿ ಮತ್ತು ಬೇಯಿಸ್ತೀನಿ ಸ್ವಲ್ಪ. ರುಚಿ ರುಚಿಯಾದ ಹಳ್ಅಣಬೆ ರೊಟ್ಟಿ ರೆಡಿ ಆಗ್ತಾಯಿದೆ. ರೊಟ್ಟಿ ರೆಡಿ ಆಗಿದೆ ನೋಡಿ. ಈಗ ತೆಗಿತೀನಿ. ಈಗ ಇದೊಂದು ಪ್ಲೇಟಲ್ಲಿ ಹಾಕಿ ಕಟ್ ಮಾಡ್ತೀನಿ. ಈಗ ಒಂಥರ ಪಿಜ್ಜಾ ಪಿಜ್ಜಾ ಹೇಗೆ ಬರುತ್ತೆ ನೋಡಿ, ಒಂಥರ ನಾರು ನಾರು ಆ ಥರ ಬರುತ್ತೆ ಇದು ಪಿಜ್ಜಾ ಥರ ನೋಡಿ. ರುಚಿ ರುಚಿಯಾದ ಹಳ್ಅಣಬೆ ರೊಟ್ಟಿ ರೆಡಿ. ನೀವು ಮಾಡಿ, ನಿಮ್ಮ ಕಡೆ ಆದ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. Thank you.